ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಬೆಳಗಾವಿ ಜಿಲ್ಲೆಯಲ್ಲಿ ರಮೇಶ್ ಕತ್ತಿ ಅನ್ನುವ ಒಬ್ಬ ಕತ್ತೆ ನಮ್ಮ ಸಮುದಾಯದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ ಅದಕ್ಕಾಗಿ ನಾವು ಇಂದು ಅವರ ವಿರುದ್ಧ ನಮ್ಮ ಮಾನವೀಯ ಠಾಣೆಯಲ್ಲಿ ಪ್ರಕರಣ ದಾಖಲೆ ಮಾಡಿದ್ದೇವೆ ಅಲ್ಲ ಸರ್ ಈ ರೀತಿ ಏನಂತ ವಿಚಾರ ಮಾಡಿದ್ದಾರೆ ಸರ್ ಯಾವ ರೀತಿ ಪ್ರಕರಣ ದಾಖಲು ಮಾಡಿದ್ರಿ ನಮ್ಮ ಸಮಾಜಕ್ಕೆ ಅವಮಾನವ ಅವಮಾನವಾಗುವ ರೀತಿಯಲ್ಲಿ ಚಟ್ಟ ಶಬ್ದ ಬಳಕೆ ಮಾಡಿ ಸಮಾಜವನ್ನು ಮೂಲೆಗೆ ತಳ್ಳುವ ಕೆಲಸ ಮಾಡುತ್ತಿದ್ದಾರೆ ಸರ್ ಈ ರೀತಿ ಇದಾದ ಮೇಲೆ ವಿವಾದಾತ್ಮಕ ಗಳಿಕೆ ಕೊಡ್ತಾರೆ ಏನು ಸರಿ ಬುದ್ಧಿವಂತರು ವಿಚಾರವಂತರು ಬುದ್ಧಿವಂತರು ವಿಚಾರವಂತರು ಅವರ ಪರವಾಗಿ ಹೇಳುವ ಸಂಗತಿಯಲ್ಲಿದ್ದಾರೆ ಹೀಗಾದರೆ ನಮ್ಮ ಸಮುದಾಯ ಹತ್ತೊಂಬತ್ತು ನೂರ ಹದಿನೆಂಟು ನೂರ ಐವತ್ತೇಳರ ದಂಗೆ ಹೇಗೆ ಆಗಿದೆ ಬ್ರಿಟಿಷರ ವಿರುದ್ಧ ಅದೇ ರೀತಿ ಈ ಕತ್ತಿ ಕುಟುಂಬ ವಿರುದ್ಧ ಕೂಡ ನಾವು ಮಾಡಬೇಕಾಗುತ್ತಂತ ಈ ಮೂಲಕ ಕತ್ತಿ ಕುಟುಂಬಕ್ಕೆ ಎಚ್ಚರಿಕೆ ಇದ್ದೀವಿ ಅಲ್ಲ ನಿಮ್ಮ ಮುಂದಿನ ನಡೆ ಮಾಯೂ ಪ್ರಕರಣ ದಾಖಲು ಮಾಡಿದರಾ ಸರ್ ನಾವು ಇಂದು ನಮ್ಮ ವಾಲ್ಮೀಕಿ ಸಮುದಾಯ ಸಂಘಟನೆ ಜೊತೆ ನಮ್ಮ ಕರ್ನಾಟಕ ರಾಜ್ಯ ಬೇಡ ಸಮಿತಿ ಕಡೆಯಿಂದ ಇವತ್ತು ಅವರ ವಿರುದ್ಧ ಪ್ರಕರಣ ದಾಖಲು ಮಾಡಿದ್ದೇವೆ ನಿಮ್ಮ ಮುಂದಿನ ನಡೆ ಸರ್ ಮುಂದಿನ ನಡೆ ಅವರ ವಿರುದ್ಧ ಅವರಿಗೆ ಕಠಿಣ ಶಿಕ್ಷೆ ಆಗುವವರೆಗೂ ನಾವು ಹೋರಾಟ ಬಿಡುವುದಿಲ್ಲ ಎಲ್ರಿಗೂ ನಮಸ್ಕಾರ ನಾನು ನಾಯಕ್ ಅಂತೇಳಿ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷ ಇವತ್ತು ಮಾಧ್ಯಮಗಳ ಮುಂದೆ ಬರಲು ಕಾರಣ ಏನಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆಯೋ ಸಂದರ್ಭದಲ್ಲಿ ರಮೇಶ್ ಕತ್ತೆ ಅನ್ನುವಂಥ ಕತ್ತೆ ಬುದ್ಧಿ ಇರತಕ್ಕಂಥ ಒಬ್ಬ ರಮೇಶ್ ಕತ್ತೆ ಅನ್ನುವಂಥ ಒಬ್ಬ ವ್ಯಕ್ತಿ ಕರ್ನಾಟಕದಲ್ಲಿ ಸುಮಾರು ಎಂಬತ್ತು ಲಕ್ಷ ಜನ ಇರತಕ್ಕಂಥ ಒಂದು ಸಮಾಜದ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ದಾನೆ ಅದಕ್ಕಾಗಿ ನಾವು ಇವತ್ತು ಮಾನ್ವಿ ಪೊಲೀಸ್ ಸ್ಟೇಷನ್ನಲ್ಲಿ ಅವರ ವಿರುದ್ಧ ಎಫ್ ಐ ಆರ್ ಒಂದು ಕೇಸು ದಾಖಲೆ ಮಾಡಿಸಿ ಅಟ್ರಾಸಿಟಿ ಕೇಸು ಮಾಡಲು ಒತ್ತಾಯ ಮಾಡಿದ್ದೇವೆ ಇವತ್ತು ನಾವು ಅಲ್ಲ ಸರ್ ಈ ರೀತಿ ಯಾವ ರೀತಿ ವಿವಾದಾತ್ಮಕ ಕೇಳಿಕೆ ಕೊಟ್ಟಿದ್ದಾರೆ ಸರ್ ಈ ರಾಜ್ಯದಲ್ಲಿರತಕ್ಕಂಥ ಒಂದು ವಿಶೇಷವಾದ ಚರಿತ್ರೆಯನ್ನು ಹೊಂದಿರತಕ್ಕಂಥ ಒಂದು ಬೇಡ ಜನಾಂಗಕ್ಕೆ ಅವನು ಅಶ್ಲೀಲವಾಗಿ ಆ ಶಬ್ದ ಹೇಳಬಾರದು ನಾವು ಯಾಕಂದರೆ ಆ ಶಬ್ದ ಹೇಳಬಾರ್ದಂಥ ಶಬ್ದ ಮಾತಾಡಿದ್ದಾನೆ ಅದಕ್ಕಾಗಿ ನಾವು ಇವತ್ತು ಕರ್ನಾಟಕ ರಾಜ್ಯ ಬೇಡರ ಸಮಿತಿ ವತಿಯಿಂದ ಇವತ್ತು ನಾವು ಒಂದು ಮಾಲಿ ಒಂದು ಪ್ರಕರಣ ದಾಖಲೆ ಮಾಡಿದ್ದೇವೆ ಅವನು ಬಹಿರಂಗವಾಗಿ ವಾಲ್ಮೀಕಿ ಜನಾಂಗದ ವಿರುದ್ಧ ಮಾತಾಡಿರುವುದನ್ನು ಕ್ಷಮೆ ಕೇಳಿ ಅವನು ಕ್ಷಮೆ ಕೇಳಿದರೆ ಒಂದು ರೀತಿಯಲ್ಲಿ ಬಿಡ್ತೀವಿ ಮತ್ತು ಕಾನೂನು ರೀತಿಯಲ್ಲಿ ಅವನ ಮೇಲೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕು ಆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ನಾವು ಒತ್ತಾಯ ಮಾಡ್ತೀವಿ ಈಗ ನಿಮ್ಮ ಮುಂದಿನ ನಡೆ ಸರ್ ಮುಂದಿನ ನಡೆಯಂದರೆ ಇದು ಕಾನೂನು ರೀತಿಯಲ್ಲಿ ವಿಳಂಬವಾದರೆ ಮುಂದಿನ ಆ ದಿನಮಾನಗಳಲ್ಲಿ ಕರ್ನಾಟಕ ರಾಜ್ಯ ಬೇಡರ ಸಮಿತಿ ವತಿಯಿಂದ ಒಂದು ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಅಂತ ಅಂತೇಳಿ ಈ ರಮೇಶ ಕತ್ತಿ ಅನ್ನುವಂಥ ಅಯೋಗ್ಯನಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಾನು ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ